ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮಾಸದಲ್ಲಿ ಮೇ 15ರಂದು ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಗುರುಗ್ರಹವು ಯಾವ ರಾಶಿಗಳಿಗೆ ಯಾವ ಭಾವಫಲಗಳನ್ನು ಕೊಡ್ತಾ ಇದೆ. ಗುರುಗ್ರಹವು ಪ್ರಭಾವವು ಅತ್ಯಂತ ಪ್ರಭಾವವನ್ನು ಕೊಡುತ್ತಾ, ಖಂಡಿತವಾಗಿಯೂ ಗುರುಬಲ ಇದೆ, ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಗುರುಬಲ ಚೆನ್ನಾಗಿದೆ, ಮದುವೆಗಾಗಿರಲಿ, ಸಂತಾನಕ್ಕಾಗಿರಲಿ, ವಿಜ್ಞಾನಕ್ಕಾಗಿರಲಿ, ಜ್ಞಾನಕ್ಕಾಗಿರಲಿ, ಈ ಖಗೋಳದಲ್ಲಿ ಅತ್ಯಂತ ಶುಭಗ್ರಹವಾಗಿರುವಂತಹ ದೇವತೆಗಳಿಗೆ ಗುರು ಅನ್ನಿಸಿಕೊಂಡಿರುವಂತಹ ಬೃಹಸ್ಪತಿ ಗ್ರಹದ ಬದಲಾವಣೆ ಈ ಮೇ 15ರಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡುತ್ತಾ ಸುಮಾರು ಒಂದು ವರ್ಷದ ಕಾಲ ಇವರು ಮಿಥುನ ರಾಶಿಯಲ್ಲಿ ಇರುತ್ತಾ ದ್ವಾದಶ ರಾಶಿಗಳಿಗೆ ಯಾವ ಭಾವಫಲಗಳನ್ನು ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಗುರುಗ್ರಹ ಅದ್ಭುತವಾದಂತಹ ಗ್ರಹ. ಪಾಪಸ್ಥಾನದಲ್ಲಿ ಇದ್ದರೆ ಇವರು ಕೊಡುವಂತಹ ಫಲಗಳು ಪ್ರತಿಕೂಲ ಫಲಗಳಾಗಿರುತ್ತೆ ಬಿಟ್ಟು ಗುರುಗ್ರಹ ಯಾವತ್ತಿಗೂ ಪಾಪಗ್ರಹವೂ ಆಗಿರೋದಿಲ್ಲ. ಗುರುಗ್ರಹ ರವಿಗ್ರಹ ಸಮೀಪದಲ್ಲಿರುವಂತಹ ಸಂದರ್ಭದಲ್ಲಿ ಶುಭ ಕಾರ್ಯಗಳಾಗಿರಲಿ, ಶುಭ ವಿಷಯಗಳಾಗಿರಲಿ, ವಿವಾಹಗಳಾಗಿರಲಿ ಯಾವುದೇ ನಾವು ಮಾಡೋಲ್ಲ. ದೇವಾನುದೇವತೆಗಳಿಗೆ ಗುರುವಾಗಿ ನಮಗೆ ಸಕಲ ಶುಭಗಳನ್ನು ನೀಡ್ತಾ ಇರ್ತಾರೆ. ಧರ್ಮಕ್ಕೆ, ನ್ಯಾಯಕ್ಕೆ, ಜ್ಞಾನಕ್ಕೆ, ವಿದ್ಯೆಗೆ ಮತ್ತು ಈ ಸಕಲ ನಾವು ಅನುಭವಿಸ್ತಾ ಇರುವಂತಹ ಸಕಲ ಸಂಪತ್ತಿಗೆ ಈ ಗುರು ಮಹಾಶಯ ಕಾರಕನಾಗಿರ್ತಾರೆ. ಮುಖ್ಯವಾಗಿ ಸಂತಾನ ಕೊಡುವಂತಹ ಸಂದರ್ಭಗಳಾಗಿರಬಹುದು, ಒಂದು ಪ್ರಾಮಾಣಿಕತೆಗೆ ಗುರುತಾಗಿ ಒಳ್ಳೆಯ ಸದ್ಗುಣಗಳನ್ನು ಮಾನವನಿಗೆ ಕೊಟ್ಟು ಸಮಾಜದಲ್ಲಿ ಸದ್ಗುಣ ಸಂಪನ್ನರಾಗಿ ಮಾಡಿಸಲು, ನೈತಿಕತೆಯಿಂದ ಒಳ್ಳೆಯ ಹೆಸರನ್ನು ಗಳಿಸಲು ಗುರುಗ್ರಹದ ಅನುಗ್ರಹ ಖಂಡಿತ ಬೇಕೇ ಬೇಕಾಗಿರುತ್ತೆ. ಮುಖ್ಯವಾಗಿ ಈ ಗುರುಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವು ವಿಷಯಗಳನ್ನು ನಾವು ನೋಡುವುದಾದರೆ, ಯಾವ ದಿಕ್ಕಿಗೆ ಅಧಿಪತಿಯಾಗಿರುತ್ತಾರೆ ಅಂದರೆ ಪೂರ್ವ ದಿಕ್ಕಿಗೆ ಗುರು ಮಹಾಶಯ ಅಧಿಪತಿಯಾಗಿರುತ್ತಾರೆ. ಅನುಕೂಲವಾಗಿರುವಂತಹ ವರ್ಣ ಯಾವ ಕಲರ್ ಅಂದರೆ ಅರಿಶಿನ ಕಲರ್, ಯೆಲ್ಲೋ ಕಲರ್. ಈ ದ್ವಾದಶ ರಾಶಿಗಳಲ್ಲಿ ಗುರುಗ್ರಹ ಸಂಚಾರ ಎಲ್ಲಿ ಉಚ್ಚ ಸ್ಥಾನದಲ್ಲಿ ಅತ್ಯದ್ಭುತ ಶುಭ ಫಲಗಳು ಕೊಡುತ್ತೆ ಅಂತ ನೋಡುವುದು ಆದರೆ, ಕಟಕ ರಾಶಿಗೆ ಬಂದಾಗ ಗುರು ಮಹಾಶಯ ಉಚ್ಚ ಸ್ಥಿತಿಯಲ್ಲಿ ಅತ್ಯದ್ಭುತವಾದಂತಹ ಫಲಗಳನ್ನು ನೀಡುತ್ತಾರೆ. ಯಾವ ರಾಶಿಯಲ್ಲಿ ಬಲಹೀನರಾಗಿರುತ್ತಾರೆ ಅಂತ ನೋಡುವುದಾದರೆ, ಈ ಮಕರ ರಾಶಿಯಲ್ಲಿ ಶನಿ ಅಧಿಪತಿಯಾಗಿರುವಂತಹ ಮಕರ ರಾಶಿಯಲ್ಲಿ ಬಲಹೀನರಾಗಿರುತ್ತಾರೆ.
ಈ ಮಕರ ರಾಶಿಗೆ ಅಧಿಪತಿಯಾಗಿ ಜನ್ಮದಲ್ಲಿ ಏನಾದರೂ ಗುರು ಬಂದಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಪ್ರತಿಕೂಲ ಫಲಗಳು ಜಾತಕ ತನ್ನ ಜೀವನದಲ್ಲಿ ಪಡಿತಾ ಇರ್ತಾರೆ. ಮುಖ್ಯವಾಗಿ ಈ ಭಾವ 12 ಭಾವ ಫಲಗಳಿರುತ್ತೆ. ಅಂದರೆ ಒಂದೊಂದು ಭಾವ, ಲಗ್ನ, ದ್ವಿತೀಯ ಸ್ಥಾನ, ಕುಟುಂಬ ಸ್ಥಾನ, ತೃತೀಯ ಸ್ಥಾನ, ಯಾವ ಸ್ಥಾನಗಳಲ್ಲಿ ಗುರುದೃಷ್ಟಿ ಇದ್ದರೆ ಅದ್ಭುತವಾದಂತಹ ಫಲಗಳು ಇರುತ್ತೆ ಅಂತ ನೋಡುವುದಾದರೆ ಮುಖ್ಯವಾಗಿ ತೃತೀಯ ಸ್ಥಾನ, ಭಾಗ್ಯಸ್ಥಾನ ಆಗಿರುವಂತಹ ನವಮ ಸ್ಥಾನ ಮತ್ತು ಸಪ್ತಮ ಸ್ಥಾನದಲ್ಲಿ ಇವರ ದೃಷ್ಟಿ ಅತ್ಯಂತ ಶುಭ ಫಲಗಳನ್ನು ನೀಡುತ್ತದೆ. ಅಲ್ಲಿ ಜಾತಕ ಅದ್ಭುತವಾದಂತಹ ಯೋಗ ಮತ್ತು ಶುಭ ವಿಷಯಗಳು. ಸಪ್ತಮ ಸ್ಥಾನ ಅಂದರೆ ಕುಟುಂಬ ಜೀವನ, ವೈವಾಹಿಕ ಜೀವನ, ದಾಂಪತ್ಯ ಜೀವನ ಅಂತ ಹೇಳ್ತೇವೆ. ಆದ್ದರಿಂದ ಈ ವರ್ಷ, ಈ ಪರ್ಟಿಕ್ಯುಲರಾಗಿ ಈ ಶ್ರೀ ವಿಶ್ವಾವಸು ವರ್ಷದಲ್ಲಿ 2025ರಲ್ಲಿ ಮುಖ್ಯವಾಗಿ ಗುರು ಮಹಾಶಯ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸುಮಾರು ಒಂದು ವರ್ಷದ ಕಾಲ, ಅಂದರೆ 14 ಮೇ 2025ರಿಂದ ಜೂನ್ 2, 2026 ಈ ವರ್ಷದ ಅವಧಿಯಲ್ಲಿ ಇವರು ಪೂರ್ತಿಯಾಗಿ ಮಿಥುನ ರಾಶಿಯಲ್ಲಿರುತ್ತಾ ತನ್ನ ಭಾವಫಲಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಇಲ್ಲಿ ಸ್ವಲ್ಪ ವಕ್ರಗಮನ ನಡೆಯುತ್ತೆ. ಈ ಡಿಸೆಂಬರ್ ಮಾಸದಲ್ಲಿ, ಸೆಪ್ಟೆಂಬರ್, ಅಕ್ಟೋಬರ್ ಈ 46 ದಿನಗಳು ಸ್ವಲ್ಪ ವಕ್ರಗತಿಯಿಂದ ಕಟಕ ರಾಶಿಯಲ್ಲಿ ಒಂದು 46 ದಿನಗಳು ಇದ್ದು ಮತ್ತೆ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಈ ವರ್ಷ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಭಾವಫಲಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡುವುದಾದರೆ, ಮೇಷರಾಶಿ ಜಾತಕರಿಗೆ ಈ ವರ್ಷ ಈ 9 ಮತ್ತು 12 ಸ್ಥಾನಗಳನ್ನು ಆ್ಯಕ್ಟಿವೇಟ್ ಮಾಡ್ತಾ ಇದ್ದಾರೆ. ಈ ಟ್ರಾನ್ಸಿಟ್ ನಡೆಯುವಂತಹ ಸಂದರ್ಭಗಳಲ್ಲಿ ಅಂದರೆ ಈ ಭಾಗ್ಯಸ್ಥಾನ ಮತ್ತು ವ್ಯಯಸ್ಥಾನವನ್ನು ಇವರು ಅಧಿಪತಿಯಾಗಿ ಈ ಮೇಷರಾಶಿಗೆ ಇರ್ತಾರೆ. ಈ ಪರ್ಟಿಕ್ಯುಲರ್ ಈ ಸ್ಥಾನಾಧಿಪತಿ ಮೇಷರಾಶಿಗೆ ಅಧಿಪತಿ 9 ಮತ್ತು ವ್ಯಯಾಧಿಪತಿ ಮೇಷರಾಶಿಯವರಿಗೆ ಆಗಿರುತ್ತಾರೆ. ಈ ಗುರು ಮಿಥುನ ರಾಶಿಯಲ್ಲಿ ಆಗ್ತಾ ಇರುವಂತಹ ಕಾರಣದಿಂದ ಎಷ್ಟು ಕಷ್ಟಪಟ್ಟು ಅಂದರೆ ಒಂದು ಪ್ರಯತ್ನ ಅಂತ ಮಾಡಿದಾಗ ಕೆಲಸ ಉದ್ಯೋಗದಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಾಗಿರ್ಬೋದು, ಎಷ್ಟು ನಿಷ್ಠೆಯಿಂದ, ಎಷ್ಟು ಧರ್ಮದಿಂದ, ಎಷ್ಟು ಕಷ್ಟಪಟ್ಟು ಹಾರ್ಡ್ ವರ್ಕ್ ಹಾಕಿ ಎಫರ್ಟ್ ಹಾಕ್ತಾರೋ ಅದಕ್ಕೆ ದುಪ್ಪಟ್ಟು ಫಲಗಳನ್ನು ಕೊಡುವುದಕ್ಕೆ ಗುರು ಮಹಾಶಯ ಅನುಕೂಲವಾಗಿ ನೀಡ್ತಾ ಇದ್ದಾರೆ ಮೇಷರಾಶಿಯವರಿಗೆ ಮೇ 15ರಿಂದ ಅದ್ಭುತವಾದಂತಹ ಫಲಗಳು. ಇವರು ವ್ಯವಹಾರ ಮಾಡುವಂತಹ ಒಂದು ರೀತಿಯಾಗಿರಲಿ, ಒಂದು ಮ್ಯಾನೇಜ್ ಮಾಡುವಂತಹ ಒಂದು ರೀತಿಯಾಗಿರಲಿ, ಮೇಷರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆಯಲ್ವಾ, ಭಾವದಲ್ಲಿ ಶನಿ ಇವರಿಗೆ ಕಂಟಕ ಶನಿಗೆ ಸಾಡೆ ಸಾತಿ ಸಮಸ್ಯೆ ಇದೆ ಅಲ್ವಾ, ಭಯ ಬೀಳಬೇಡ. ಯಾಕಂದರೆ ಗುರು ಇಲ್ಲಿ ನಿಮಗೆ ಅದ್ಭುತವಾದಂತಹ ಫಲಗಳನ್ನು ನೀಡ್ತಾ ಇದ್ದಾರೆ ಕೆಲವೊಂದು ವಿಷಯಗಳಲ್ಲಿ.
ಮುಖ್ಯವಾಗಿ ನೀವು ಕಮ್ಯುನಿಕೇಟ್ ಮಾಡುವಂತಹ ಸಂದರ್ಭಗಳಲ್ಲಿ ನಿಮ್ಮ ಪ್ರೆಸೆಂಟೇಷನ್ ಅಂದರೆ ನೀವು ಏನಾದರೂ ಉದ್ಯೋಗಗಳಲ್ಲಿದ್ದು ಅಥವಾ ಈ ಮುಖ್ಯವಾಗಿ ಮಾತಿನಿಂದ ವ್ಯವಹಾರ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಕಮ್ಯುನಿಕೇಷನ್ನಿಂದ ಸೇಲ್ಸಲ್ಲಾಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಈ ಏಜೆಂಟ್ಸ್ ಆಗಿರ್ಬೋದು, ಒಂದು ನೆಟ್ವರ್ಕಿಂಗ್ ಬಿಸ್ನೆಸ್ ಮಾಡ್ತಾ ಇರುವಂತಹ ಮಾತಿನಿಂದ ಮಾಡುವಂತಹ ಉದ್ಯೋಗಗಳಲ್ಲಿ ಈ ವರ್ಷ ಕಮ್ಯುನಿಕೇಷನ್, ಉತ್ತಮವಾದಂತಹ ಕಮ್ಯುನಿಕೇಷನ್ ಇವರಿಗೆ ಅದ್ಭುತವಾಗಿ ಅನುಕೂಲವಾದಂತಹ ಫಲಗಳನ್ನು ನೀಡುತ್ತೆ. ಅದರ ಜೊತೆಗೆ ಲೀಡರ್ಶಿಪ್ ಕ್ವಾಲಿಟೀಸು ಜಾಸ್ತಿ ಆಗುತ್ತೆ ನೋಡಿ. ಮೇಷರಾಶಿಯವರಿಗೆ ಈ ವರ್ಷ ಉದ್ಯೋಗಗಳಲ್ಲಿ ಮುಖ್ಯವಾಗಿ ಉನ್ನತ ಹುದ್ದೆಯನ್ನು, ಅದರಲ್ಲೂ ಒಂದು ಮ್ಯಾನೇಜರ್ ಪೊಸಿಷನ್ ಆಗ್ಬೋದು, ಒಬ್ಬ ಲೀಡಿಂಗ್ ಮಾಡುವಂತಹ ಒಂದು ಪೊಸಿಷನ್, ಒಂದು ಗುಂಪನ್ನು, ಒಂದು ಸಮೂಹವನ್ನು ಲೀಡ್ ಮಾಡುವಂತಹ ಅವಕಾಶಗಳು ಈ ವರ್ಷ ಮೇಷರಾಶಿಗೆ ಅವರಿಗೆ ಗೋಚಾರವಾಗ್ತಾ ಇದೆ. ಈ ಗುರುಗ್ರಹದ ಅನುಕೂಲದಿಂದ ಒಬ್ಬ ನಾಯಕರಾಗಿ, ಅದು ಉದ್ಯೋಗದಲ್ಲೇ ಅಲ್ಲ, ನೀವು ಮಾಡ್ತಾ ಇರುವಂತಹ ಸಾಮಾಜಿಕ ಕಳಕಳಿಯಲ್ಲಿಗಳಲ್ಲಿ, ಚಟುವಟಿಕೆಗಳಲ್ಲಿ, ಉದ್ಯಮಗಳಲ್ಲಿ, ಪ್ರತಿಯೊಂದರಲ್ಲಿಯೂ ಸಹ ನಿಮಗಿರುವಂತಹ ಈ ನಾಯಕತ್ವ ಲಕ್ಷಣಗಳು ಅದ್ಭುತವಾಗಿ ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಒಳ್ಳೆಯ ಈ ಗೌರವ ಮರ್ಯಾದೆಗಳನ್ನು, ಕೀರ್ತಿಯನ್ನು ಈ ನಾಯಕತ್ವ ಲಕ್ಷಣಗಳಿಂದ ನಿಮಗೆ ತಂದುಕೊಡುತ್ತೆ ಈ ಗುರು ಗ್ರಹದ ಅನುಕೂಲತೆಯಿಂದ. ಅದೇ ಹೇಳಿದ್ದೀನಲ್ವ, ಮಾರ್ಕೆಟಿಂಗ್ ಮಾಡೋರಾಗಿರಲಿ, ಸೇಲ್ಸ್ ಆಗಿರ್ಬೋದು, ಈ ರಿಯಲ್ ಎಸ್ಟೇಟಲ್ಲಿ ಅಂದರೆ ಭೂಮಿ ಕೊಳ್ಳು ಮತ್ತು ಬೇರೆಯವ್ರನ್ನ ಕನ್ವಿನ್ಸ್ ಮಾಡಿ ಆ ರೀತಿ ಮಾತು ಕಮ್ಯುನಿಕೇಷನ್ನಿಂದ ಮಾಡುವಂತಹ ಉದ್ಯೋಗಗಳು ಅದ್ಭುತವಾಗಿ ಲಾಭಗಳನ್ನು ತಂದುಕೊಡುತ್ತೆ. ಮತ್ತು ಇಂದಿನ ದಿನಗಳಲ್ಲಿ ಏನಾದರೂ ಅಪಾರ್ಥಗಳು, ವಿರುದ್ಧ ಭಾವನೆಗಳು, ನಿಮ್ಮ ಸಹೋದರರು, ಅದು ಸೋದರರಾಗಿರ್ಬೋದು, ಸೋದರಿಯರಾಗಿರ್ಬೋದು, ಇಂದಿನ ದಿನಗಳಲ್ಲಿ ಏನಾದರೂ ಅಪಾರ್ಥಗಳು ಉಂಟು ಆಗಿದ್ದಲ್ಲಿ, ಸ್ವಲ್ಪ ಮಾತು ಮಾತು ಅಥವಾ ಮನಸ್ತಾಪಗಳು ಉಂಟು ಆಗಿದ್ದಲ್ಲಿ, ಈ ವರ್ಷ ಇವರೊಂದಿಗೆ ನೀವು ಕಾಲ ಕಳೆಯುವ ಸಮಯ ಅಥವಾ ಇವರೊಂದಿಗೆ ನೀವು ಪಡೆಯುವಂತಹ ಸಹಕಾರ ಆಗಿರ್ಬೋದು, ಒಂದು ಬಂಧವಾಗಿರ್ಬೋದು, ಈ ವರ್ಷ ಅದ್ಭುತವಾಗಿರುತ್ತೆ. ಪ್ರೀತಿ ಅನುರಾಗದಿಂದ ಮತ್ತೆ ಆ ಅಪಾರ್ಥಗಳೆಲ್ಲವೂ ಕಳೆದು ಹೋಗಿ, ಕಳಚಿ ಹೋಗಿ ನೀವು ಮತ್ತೆ ಒಳ್ಳೆಯ ಸಹಕಾರದಿಂದ, ಒಳ್ಳೆಯ ಅಭಿಮಾನ, ಪ್ರೇಮಿ, ಪ್ರೀತಿ, ಅನುರಾಗದಿಂದ ಮತ್ತೆ ನಿಮ್ಮ ಸಂಬಂಧಗಳನ್ನು ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಗುರುಗ್ರಹವು ಅನುಕೂಲವಾಗಿರುತ್ತೆ. ಮಧ್ಯದಲ್ಲಿರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಅಪಾರ್ಥಗಳಾಗಿರ್ಬೋದು, ಇವೆಲ್ಲವೂ ಬಗೆಹರಿಯುತ್ತೆ. ಸಪ್ತಮ ಸ್ಥಾನ ನೋಡಿ, ಸಪ್ತಮ ಸ್ಥಾನದ ಮುಖಾಂತರ ಈ ಮೇಷರಾಶಿಯವರಿಗೆ ಅನಿರೀಕ್ಷಿತವಾಗಿ ಕೆಲವೊಮ್ಮೆ ಆಕಸ್ಮಿಕವಾಗಿ ಒಳ್ಳೆಯ ವಿವಾಹ ಸಂಬಂಧಗಳು ಕೂಡಿ ಬರುವುದು, ಕಂಕಣ ಭಾಗ್ಯ ಕೂಡಿ ಬರುವುದು, ನೀವು ಹುಡುಕ್ತಾ ಇರುವಂತಹ ಲಕ್ಷಣಗಳು ಇರುವಂತಹ ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ ಆಗಿ, ಭಾಗಸ್ವಾಮಿಯಾಗಿ, ನಿಮ್ಮ ಸಂತಾನಕ್ಕಾಗಿರ್ಬೋದು, ನಿಮ್ಮ ವೈಯಕ್ತಿಕವಾಗಿ ನಿಮಗೆ ಆಗಿರ್ಬೋದು, ಈ ವರ್ಷ ಉತ್ತಮ ವಿವಾಹ ಪ್ರಯತ್ನ, ಉತ್ತಮ ಜೀವನವನ್ನು ಕಳೆಯೋದಕ್ಕೆ ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಈಗ ಒಂದು ಫ್ರೆಂಡ್ಶಿಪ್ ಸರ್ಕಲ್ನ ನೀವು ಡೆವಲಪ್ ಮಾಡ್ಕೊಳ್ತೀರ. ಅಂದರೆ ಈ ಕೆಲವೊಂದು ಕಮ್ಯುನಿಕೇಷನ್ ಜಾಸ್ತಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀವಲ್ಲ, ಅದ್ರ ಮುಖಾಂತರ ಈ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಫಾಲೋವರ್ಸ್ ಜಾಸ್ತಿ ಆಗೋದಾಗಿರಲಿ, ಅಲ್ಲಿ ಫ್ರೆಂಡ್ಶಿಪ್ ಬೆಳೆಯೋದಾಗಿರಲಿ, ಮುಖ್ಯವಾಗಿ ಹೊಸದಾಗಿ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಈ ಸಂಬಂಧಗಳನ್ನು ಆರಂಭ ಮಾಡುವುದಕ್ಕಾಗಿರಲಿ ನಿಮಗೆ ಅನುಕೂಲವಾಗಿರುವಂತಹ ಕಾಲ. ನಿಮ್ಮ ಕಮ್ಯುನಿಕೇಷನಿಂದ, ನೀವು ಮಾತನಾಡುವಂತಹ ರೀತಿಯಿಂದ ಆಕರ್ಷಿಸುವಂತಹ ಒಂದು ಪ್ರಯತ್ನ, ಆ ರೀತಿ ನಿಮಗೆ ಉತ್ತಮ ಪರಿಚಯಗಳು, ಆ ಪರಿಚಯಗಳಿಂದ ಸ್ನೇಹ, ಆ ಸ್ನೇಹದಿಂದ ಪ್ರೀತಿ ಪ್ರೇಮ ವ್ಯವಹಾರಗಳು, ಈ ರೀತಿ ವಿಷಯಗಳಲ್ಲಿ ಅನುಕೂಲವಾದಂತಹ ಫಲಗಳು ಈ ಮೇಷರಾಶಿಯವರಿಗೆ ಗುರು ಮಹಾಶಯ ಮುಖಾಂತರ ಅನುಕೂಲವಾಗ್ತಾ ಇದೆ. ಮುಖ್ಯವಾಗಿ ದಾಂಪತ್ಯ ಜೀವನದಲ್ಲಿ ಏನಾದರೂ ಏರುಪೇರುಗಳಾಗಿ, ಹಿಂದಿನ ದಿನಗಳಲ್ಲಿ ಮನಸ್ತಾಪಗಳು ಉಂಟಾಗಿ, ಈ ಪತಿ ಪತ್ನಿಯರ ನಡುವೆ, ಗಂಡ ಹೆಂಡತಿಯರ ನಡುವೆ ಏನೋ ಸಣ್ಣ ಪುಟ್ಟ ವಿಷಯಗಳಿಗೋಸ್ಕರ ದೂರವಾಗಿರೋದು ಅಥವಾ ಮಾತು ಬಿಟ್ಟಿರೋದು, ಮಾತನಾಡದೇ ಇರೋದು, ಇಂತಹ ವಿಷಯಗಳೆಲ್ಲ ಮತ್ತು ಅವರಿವು ಮಾಡಿಕೊಂಡು ಇದು ಸರಿಯಾದ ಪದ್ಧತಿ ಅಲ್ಲ ಅಂತ ಹೇಳಿಬಿಟ್ಟು ಅವರ ತಪ್ಪುಗಳನ್ನು ತಿಳಿದುಕೊಂಡು ತಿದ್ದಿಕೊಂಡು ಮತ್ತೆ ವಿವಾಹ ಸಂಬಂಧಗಳಲ್ಲಿ ಉತ್ತಮವಾದಂತಹ ಜೀವನವನ್ನು ಪುನಃ ಆರಂಭಿಸಲು ಅದ್ಭುತವಾದಂತಹ ಕಾಲವನ್ನು ಮಾರ್ಗದರ್ಶನವಾಗಿ ನೀಡುತ್ತಿದ್ದಾರೆ ಗುರು ಮಹಾಶಯರು. ಮುಖ್ಯವಾಗಿ ಈ ವ್ಯಾಪಾರಸ್ಥರಿಗೆ ಅನುಕೂಲವಾದಂತಹ ಫಲಗಳನ್ನು ಕೊಡ್ತಾ ಇದ್ದಾರೆ. ಲಾಭಗಳು ನೀವು ಆ ವಿವಿಧ ಮಾರ್ಗಗಳಿಂದ ಆದಾಯ ಸಿಗುವುದಾಗಿರ್ಬೋದು, ವ್ಯಾಪಾರ ವಿಸ್ತರಣೆ ಆಗಿರ್ಬೋದು, ಈ ಪಾಲುದಾರಿಕೆ ವ್ಯವಹಾರಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅದ್ಭುತ ಆದಾಯಗಳು ಬರಬಹುದು ಅಂತಹ ವಿಷಯಗಳಲ್ಲಾಗಿರ್ಬೋದು, ಅಥವಾ ನೀವು ವೃತ್ತಿ ಉದ್ಯೋಗಗಳು ಮಾಡ್ತಾ ಇರುವಂತಹ ಸ್ಥಳಗಳಲ್ಲಿ ನಿಮ್ಮ ಸಹ ಉದ್ಯೋಗಿಗಳ ಸಹಕಾರ ಬೆಂಬಲ ಅನ್ನೋದು ನಿಮ್ಮಲ್ಲಿ ಮತ್ತಷ್ಟು ಅಡಗಿರುವಂತಹ ಸಾಮರ್ಥ್ಯ ಪ್ರತಿಭೆಯನ್ನು ಜಾಸ್ತಿಯನ್ನು ಮಾಡಿ ನಿಮಗೆ ಪ್ರಮುಖ ಹುದ್ದೆಗಳು ಸಿಗುವುದಂತಹ ವಿಷಯಗಳಲ್ಲಾಗಿರಬಹುದು. ಉತ್ತಮವಾದಂತಹ ಮೂಲಗಳಿಂದ ಧನಾಗಮನ ಆಗಬಹುದು. ದೂರ ಪ್ರಾಂತ ಪ್ರಯಾಣಗಳು, ನೀವು ಮಾನಸಿಕವಾಗಿ ಕೌಟುಂಬಿಕ ವಿಷಯಗಳಲ್ಲಿ ಕುಟುಂಬದ ಜೊತೆ ನೀವು ಮಾಡುವಂತಹ ದೂರ ಪ್ರಾಂತ ಪ್ರಯಾಣಗಳಾಗಿರ್ಬೋದು, ಈ ಪುಣ್ಯಕ್ಷೇತ್ರಗಳ ಸಂದರ್ಶನಗಳಾಗಿರ್ಬೋದು, ನಿಮ್ಮಲ್ಲಿ ಹೊಸ ನೂತನವಾದಂತಹ ಒಂದು ಉತ್ತೇಜವನ್ನು, ಉತ್ಸಾಹವನ್ನು ನೀಡುತ್ತದೆ ಮೇಷರಾಶಿಯವರಿಗೆ ಈ ಗುರುಗ್ರಹದ ಪ್ರಭಾವ. ಆಧ್ಯಾತ್ಮಿಕ ಯಾತ್ರೆಗಳ ಮಾಡುವುದು, ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಚಿಂತೆ ಮಾಡುವುದು, ದೈವಿಕ ವಿಷಯಗಳ ಬಗ್ಗೆ ಹಣವನ್ನು ಖರ್ಚು ಮಾಡುವುದು, ಮನೆಯಲ್ಲಿ ವ್ರತ ಇತ್ಯಾದಿ ವಿಷಯಗಳನ್ನು ನಡೆಸಿಕೊಳ್ಳುವುದು, ಈ ರೀತಿ ಎಲ್ಲ ಅದ್ಭುತವಾದಂತಹ ವಿಷಯಗಳು ನಿಮ್ಮ ಜೀವನದಲ್ಲಿ ಗುರು ಮಹಾಶಯ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಈ ಗುರುಗ್ರಹದ ಅನುಕೂಲತೆಯಿಂದ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು ಅಥವಾ ಈ ಎಂಟ್ರೆನ್ಸಲ್ಲಿ ಎಕ್ಸಾಮ್ಸಲ್ಲಾಗಿರ್ಬೋದು ಒಳ್ಳೆಯ ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಪಡೆದು ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ದೂರ ಪ್ರಾಂತಗಳಿಗೆ ಹೋಗುವಂತಹ ಸಂದರ್ಭಗಳು ಈ ವರ್ಷ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದು ಉನ್ನತ ವಿದ್ಯೆ, ಅದು ಇಂಜಿನಿಯರಿಂಗ್ ಆಗಿರ್ಬೋದು ಅಥವಾ ಮೆಡಿಸಿನ್ ಆಗಿರ್ಬೋದು, ಇಲ್ಲ ದೂರ ಪ್ರಾಂತದಲ್ಲಿ ನಗರದಲ್ಲಿರುವಂತಹ ವಿದ್ಯಾಲಯಗಳಲ್ಲಿ ಸೀಟ್ ಬರೋದರಿಂದ ನಿಮ್ಮ ಕುಟುಂಬವನ್ನು ಬಿಟ್ಟು ಅಲ್ಲಿಗೆ ತೆರಳಿ ಹೋಗುವಂತಹ ವಿದ್ಯಾಭ್ಯಾಸ ಮಾಡುವಂತಹ ಅವಕಾಶಗಳನ್ನು ಗುರುಗ್ರಹವು ಒಟ್ಟಾಗಿ ನೋಡಿದರೆ ನಿಮ್ಮ ಕನಸುಗಳನ್ನು ಸಾಕಾರ ಮಾಡಿಕೊಳ್ಳಲು, ನಿಮ್ಮ ಸಂಪತ್ತನ್ನು ವೃದ್ಧಿ ಮಾಡಿಕೊಳ್ಳಲು, ಈ ಸ್ನೇಹಿತರ ಬಳಗ ಬೆಳೆಯೋದು, ನಿಮ್ಮ ಆದಾಯದಲ್ಲಿ ಹೆಚ್ಚಳ ಆಗುವುದು, ಬರುವಂತಹ ಎಲ್ಲ ವಿಷಯಗಳಲ್ಲಿ ಗುರುಗ್ರಹ ಅನುಕೂಲವಾಗಿದ್ದಾರೆ. ಮತ್ತು ಸಾಡೆ ಸಾತಿ ನಡೀತಾ ಇದೆ, ಅದಕ್ಕೋಸ್ಕರ ಕೆಲವೊಂದು ವಿಷಯಗಳು ನಿಧಾನವಾಗಿ ಆಗಬಹುದು. ಆದರೆ ಹೇಳಿರುವಂತಹ ಈ ಗುರುಗ್ರಹದ ಅನುಕೂಲತೆಯಿಂದ ನಿಮ್ಮ ಜೀವನದಲ್ಲಿ ಸಕಲ ಶುಭಗಳು ಈ ವರ್ಷ ನಡೆಯಲಿವೆ ಅಂತ ಹೇಳುತ್ತಾ ಮೇಷರಾಶಿಯವರಿಗೆ ಅದ್ಭುತವಾದಂತಹ ಪರಿಹಾರಗಳು, ಮತ್ತಷ್ಟು ಶುಭ ಫಲಗಳು ಬೇಕು ಅಂದರೆ ಪ್ರತಿ ಗುರುವಾರದ ದಿನ ದತ್ತಾತ್ರೇಯರ ಅಥವಾ ಶ್ರೀ ಗುರುರಾಯರ ಆರಾಧನೆಯನ್ನು ಮಾಡುವುದು, ಅಥವಾ ಈ ಕಡಲೆಕಾಳನ್ನು ಅಂದರೆ 1.25 kg ಕಡಲೆಕಾಳನ್ನು ಗುರುವಾರದಂದು ಹತ್ತಿರದ ದೇವಸ್ಥಾನದಲ್ಲಿ ಅಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಇರುವಂತಹ ಈ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ, ಅಥವಾ ಈ ಕಡಲೆಕಾಳಿನಿಂದ ಮಾಡಿರುವಂತಹ ಪ್ರಸಾದವನ್ನು ಗುರುವಾರದಂದು ನೀವು ಅಲ್ಲಿಗೆ ಬಂದಿರುವಂತಹ ಭಕ್ತಾದಿಗಳಿಗೆ ನಿಮ್ಮ ಕೈಯಿಂದ ದಾನ ಮಾಡುವುದರಿಂದ, ಮೂಗಪ್ರಾಣಿಗಳಿಗೆ ಆಹಾರವನ್ನು ನೀಡುವುದರಿಂದ, ಗುರು ಹಿರಿಯರಿಗೆ ನೀವು ಸೇವೆ ಮತ್ತು ಗೌರವ ನೀಡುವುದರಿಂದ ಮತ್ತಷ್ಟು ಗುರುಬಲವನ್ನು ಹೆಚ್ಚಿಸಿಕೊಳ್ಳಬಹುದು ಅಂತ ಹೇಳುತ್ತಾ ಮತ್ತಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.